ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಾರ್ಮಲ್ ಬ್ಲೌಸ್ ಕೊಟ್ಬಿಟ್ಟು back boat neck front normal stitch ಮಾಡಿ ಅಂದಾಗ, ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಅಂದಾಗ ಯಾವ ರೀತಿ ಬ್ಲೌಸಲ್ಲಿ ಅಳತೆ ತಗೊಂಡು ಕಟಿಂಗ್ ಮಾಡಬೇಕು ಮತ್ತು ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಇದನ್ನ ಒಂದು ಅವ್ರಿಗೆ ಸೇಮ್ ಅದೇ ಥರ ಹೊಲ್ಕೊಟ್ಟೆ. ಡೋರಿ ಬೇಡ ಅಂತ ಹೇಳಿದ್ರಿಂದ, ನಾರ್ಮಲ್ ಬೇಡ ತುಂಬ ಇದೆ ಅಂದಿದ್ರಿಂದ ಶೋಲ್ಡರ್ ಡ್ರಾಪ್ ಏನಾಗಲ್ಲ, ಆದರೆ ಅವ್ರು ಆ ಥರ ಬ್ಯಾಕಲ್ಲಿ ಏನಾದರೂ ಇದ್ರು ಮಾಡೋ ಥರ, ಏನು ಓಪನ್ ಬೇಡ, ಬೋಟ್ ನೆಕ್ ಥರ ಆ ಥರ ಕೊಟ್ಟು ಫ್ರಂಟಲ್ಲಿ ನಾರ್ಮಲ್ ಕೊಡಿ ಅಂತ ಕೇಳಿದಾಗ ಒಂದು ಸ್ಟಿಚ್ ಮಾಡಿಕೊಟ್ಟೆ. ಅದು ಬಂದು ಬ್ಯಾಕಲ್ಲಿ ಸ್ವಲ್ಪ ಟೈಟ್ ಆಯಿತು ಅಂದರು. ಈಗ ನೆಕ್ಸ್ಟ್ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ, ಅದನ್ನು ಸರಿ ಮಾಡ್ತಾ ಇದ್ದೀನಿ. ಯಾವ ರೀತಿ ಫಸ್ಟ್ ಟೈಮ್ ಕೊಟ್ಟಾಗ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಎಷ್ಟು ತೊಗೊಬೇಕು, ಜಾಸ್ತಿ ತೊಗೊಂಡ್ರೆ ಬ್ಯಾಕಲ್ಲಿ ಕುಪ್ಪೆ ಬರುತ್ತನೋ, ಜಾಸ್ತಿ ಉಳ್ಕೊಂಬಿಡುತ್ತನೋ, ಅದೆಲ್ಲ ಭಯ ಇರುತ್ತೆ. ಈಗ ಗೊತ್ತಾಗಿರೋದ್ರಿಂದ ನಾನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಮೈನ್ ಬಟ್ಟೆ ಮತ್ತು ಇದು ಲೈನಿಂಗ್. ಈಗ ನಾವು ಲೈನಿಂಗನ್ನು ಕಟ್ ಮಾಡೋಣ, ಮೈನ್ ಬಟ್ಟೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಫಸ್ಟು ಬ್ಲೌಸ್ನಲ್ಲಿ ಅಳತೆ ತಗೊಬೇಕಾಗತ್ತೆ. ಎಲ್ಲ ಓಕೆ, ಏನು ಇದೆಯೋ ಅದೇ ಸೇಮ್ ಇರುತ್ತೆ, ಆದರೆ ಫ್ರಂಟಲ್ಲಿ ನಾರ್ಮಲ್ಲು, ಬ್ಯಾಕು ಬೋಟ್ ನೆಕ್ ಅಷ್ಟೇ ಇರುತ್ತೆ, ಇನ್ಯಾವುದೇ ಚೇಂಜಸ್ ಇರಲ್ಲ. ಈಗ ತೋಳಿನ ಉದ್ದ ಫಸ್ಟ್ ಎಲ್ಲ ನಾನು ಅಳತೆ ತೊಗೊಂಡ್ಬಿಡ್ತೀನಿ. ಬ್ಲೌಸಲ್ಲಿ ಯಾವ ರೀತಿ ಅಳತೆ ತೊಗೊಬೇಕು ಅಂದರೆ, ತೋಳಿನ ಉದ್ದ ಎಷ್ಟಿದೆ ಅನ್ನೋದನ್ನು ತೆಗೆದುಕೊಳ್ಳಿ. ತೋಳಿನ ಉದ್ದ ಏಳು ಕಾಲು ಇಂಚ್ ಐತೆ, ಏಳು ಇಂಚ್ ತೆಗೆದುಕೊಂಡ್ರು ಓಕೆ. ಶೋಲ್ಡರ್ ಬಂದು ರೆಡಿ ಶೋಲ್ಡರ್ ಬಂದು ಎರಡೂವರೆ ಇದೆ. ಚೆಸ್ಟ್ ಬಂದು ಹತ್ತು ಇಂಚಿದೆ, ಇದು ಫಾರ್ಟಿ ಇದೆ ಸುತ್ತಳದು, ಹತ್ತು ಇಂಚು ಇದಿದೆ. ಬ್ಲೌಸ್ ಲೆಂತ್ ಬಂದು ಇವ್ರಿಗೆ ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ವರೆಗೂ ಇಡ್ಬೋದು, ತೊಂದರೆ ಇಲ್ಲ, ಇಟ್ಕೊತಾರೆ. ಹದಿನಾಲ್ಕು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚಿದೆ. ಬ್ಲೌಸ್ ಲೆಂತ್ ಬಂದು ಕೆಳಗಡೆಯಿಂದ ಡೀಪ್ ಇದು ಕೌಂಟ್ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ನಾರ್ಮಲ್ ಸ್ಟಿಚ್ ಮಾಡಬೇಕಾದ್ರೆ ಕೌಂಟ್ ಆಗುತ್ತೆ. ಇದು ಫೋರ್ ಇಂಚಸ್ ಐತೆ. ಫ್ರಂಟಲ್ಲಿ ಡೀಪು ನಾನು ಇವ್ರಿಗೆ ಸೆವೆನ್ ಇಂಚಸ್ವರೆಗೂ ಆರಾಮಾಗಿಡ್ತೀನಿ, ಯಾಕಂದ್ರೆ ನಾನೇ ಸ್ಟಿಚ್ ಮಾಡಿರೋದ್ರಿಂದ ಗೊತ್ತು ನನಗೆ. ನೋಡಿ, ಸೆವೆನ್ ಇಂಚಸ್ವರೆಗೂ ನಾನು ಡೀಪನ್ನು ತೆಗೆದುಕೊಂಡಿದ್ದೀನಿ, ಇವ್ರಿಗೆ ಸೆವೆನ್ ಇಂಚಸ್ ಡೀಪನ್ನು ತೆಗೆದುಕೊಂಡಿದ್ದೀನಿ. ಮಿಕ್ಕಿದ್ದೆಲ್ಲ ಯಾವ ರೀತಿ ತೆಗೆದುಕೊಳ್ಳೋದು ಅಂತ ತೋರಿಸ್ತೀನಿ. ನೆಕ್ಕು ಶೋಲ್ಡರ್ ಈಗ ಇದ್ರೊಳಗೆ ಯಾವ ರೀತಿ ನೋಡ್ಕೊಳ್ಳೋದು ಅಂದರೆ, ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇರುತ್ತೆ, ಅದನ್ನು ನೀಟಾಗಿ ಹಿಂಗೆ ಹುಕ್ಸ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಹಿಂಗೆ ಇಟ್ಕೊಂಡಾಗ ಇದು ಕಡಿಮೆನೇ ಬರುತ್ತೆ ಫ್ರೆಂಡ್ಸ್. ಹಿಂಗೆ ಎಲ್ಲ ಹೇಳ್ತಿರ್ತಾರಲ್ಲ, ಇದ್ರಲ್ಲಿ ನೋಡ್ಕೊಳ್ಳಿ ಅಂತ, ಖಂಡಿತ ಇದ್ರಲ್ಲಿ ನೋಡ್ಕೊಂಡ್ರೆ ಏನೂ ಗೊತ್ತಾಗಲ್ಲ. ಬೇಕಾದ್ರೆ ತೋರಿಸ್ತೀನಿ. ಇಲ್ಲಿಂದ ಬಂದು ಹನ್ನೆರಡು ಇಂಚು ತೋರಿಸ್ತಾ ಇದೆ. ಒಂದು ಇಂಚು ಶೋ ಇದು ತೋರಿಸಿದ್ರು ಹದಿಮೂರು ಇಂಚ್ಗೆ ಹೋಗುತ್ತೆ. ಯಾವ ರೀತಿ ಇಟ್ಕೊತೀರಾ, ಹದಿಮೂರು ಇಂಚ್ಗೆ ಇಟ್ಕೊಳಕ್ಕಾಗಲ್ಲ. ನಾನು ಇಲ್ಲಿ ಬಂದು ನೆಕ್ಕು ಶೋಲ್ಡರನ್ನು ಬೋಟ್ ನೆಕ್ ಯಾವ ಕ್ಲೋಸ್ ನೆಕ್ ಆಗಿರ್ಬೋದು, ಬೋಟ್ ನೆಕ್ ಆಗಿರ್ಬೋದು, ಫಾರ್ಟಿ ಎದಿ ಸುತ್ತಳತೆಗೆ ಎಷ್ಟು ಇಟ್ಕೊತೀನೋ ಅಷ್ಟನ್ನು ಇಟ್ಕೊತೀನಿ, ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನಾನು ತುಂಡ ತೋಳು ಆಗಿರೋದ್ರಿಂದ ಇಲ್ಲಿ ಅಂದರೆ ಸ್ಲೀವ್ ಲೆಂತ್ ಒಂಬತ್ತು ಏಳು ಇಂಚ್ ಇರೋದ್ರಿಂದ ನಾನು ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ಅಂದರೆ ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಎಡ್ಜನ್ನು ಇಟ್ಕೊತಾ ಇಲ್ಲ. ದಯವಿಟ್ಟು ನೋಡ್ಕೊಂಡು ಕಟ್ ಮಾಡಿ, ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನಾನು ಪ್ರೆಸ್ಸಿಂಗ್ ಮಾಡಿಕೊಂಡೆ. ಈಗ ನಾನು ತೋಳಿನ ಉದ್ದ ತಗೊತಾ ಇದ್ದೀನಿ. ದಯವಿಟ್ಟು ನಿಮ್ಗೆ ಯಾರಿಗಾದರೂ ಆನ್ಲೈನ್ ಕ್ಲಾಸಿಗೆ ಸೇರಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಸೇರ್ಬೋದು. ಸ್ಕ್ರೀನ್ ಮೇಲೆ ತೋರಿಸ್ತಾ ಇರೋ ನಂಬರ್ಗೆ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಕೇಳಿ. ಡಿಸೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ, ಬೋಟ್ ನೆಕ್ ಕ್ಲಾಸು ನೆಕ್ಸ್ಟ್ ಬ್ಯಾಚ್ಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಬೇಕು ಅಂದರೆ ಇಂಟ್ರೆಸ್ಟ್ ಇರೋರು ಸೇರ್ಕೊಬೋದು. ಡ್ರೆಸ್ ಕ್ಲಾಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ, ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಸೇರ್ಕೊಬೋದು. ಫೀಸ್ ಕೂಡ ತುಂಬ ಜಾಸ್ತಿ ಏನಿರಲ್ಲ, ಕಡಿಮೆನೇ ಇರುತ್ತೆ. ದಯವಿಟ್ಟು ಒಂದ್ಸಲ ವಿಚಾರಿಸಿ ಮೇಲಿರೋ ನಂಬರ್ಗೆ, ಆಯಿತಾ? ನಾನು ಯೂಟ್ಯೂಬಲ್ಲೂ ಕೂಡ ನಿಧಾನಕ್ಕೆ ಹೇಳ್ಕೊಡ್ತೀನಿ. ಏಳು ಇಂಚು ಬೇಕಾಗಿರೋದು, ನಾನಿಲ್ಲಿ ಎಂಟು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಸೇರ್ಕೊಬೋದು. ಇಲ್ಲಿ ನಾನು ತೋಳಿನ ಡೌನಿಂಗ್ ತ್ರೀ ಇಂಚಸ್ವರೆಗೂ ತೊಗೊತೀನಿ. ಸೆವೆನ್ ಇಂಚಸ್ ಇದ್ರೂ ಏಳು ಇಂಚ್ ಹಿಂಗೆ ತಗೊತ್ಕೊಂತೀರಾ ಅಂದರೆ, ಮೂರು ಇಂಚ್ ಹಿಂಗೆ ತೊಗೊತೀರಾ ಅಂತಂದರೆ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ತೊಗೊಳ್ಲೇಬೇಕು. ಇಲ್ಲಾಂದರೆ ಕುಪ್ಪೆ ಬರೋದು ಆ ಥರ ಏನಾದರೂ ಆಗುತ್ತೆ. ಹಂಗಾಗಿ ಮೂರು ಇಂಚು ಡೌನಿಂಗನ್ನು ತೆಗೆದುಕೊಳ್ಳಿ. ತೋಳಿನ ಮಾರ್ಕ್ ಹಾಕೋದಕ್ಕೆ ಇಲ್ಲಿ ಏನಿರುತ್ತೋ ಇದನ್ನು ನೋಡಿಕೊಂಡು ಒಂಬತ್ತು ಇಂಚಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಆರ್ಮೋಲ್ ರೌಂಡಿಂಗ್ ಇವ್ರದ್ದು ಹದಿನೆಂಟು ಹದಿನೆಂಟು ಅಂದರೆ ಅದರಲ್ಲಿ ಅರ್ಧ ಮಾಡಿಕೊಂಡ್ರೆ ಒಂಬತ್ತು ಇಂಚು. ಒಂಬತ್ತು ಇಂಚು ಎಲ್ಲಿಗೆ ಬರುತ್ತೆ, ಈ ಏನು ಡೌನಿಂಗ್ ತೊಗೊಂಡಿರ್ತೀವಿ ಒಂಬತ್ತು ಇಂಚು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಅದರಲ್ಲೂ ಕೂಡ ನಾವು ಬೋಟ್ ನೆಕ್ ಅಂದಾಗ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಹಂಗಾಗಿ ನೋಡಿಕೊಂಡು ನೀವು ಕೊಟ್ಕೊಳ್ಳಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದಕ್ಕೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ, ಸಾಕಾಗುತ್ತೆ ಇದೇ ಬಟ್ಟೆ.
ಹಿಂಗೆ ಸೆಂಟರ್ಗೆ ನಾಚ್ ಹಾಕ್ಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಅಳತೆ ಸಿಗುತ್ತೆ. ಈ ಏನು ಉಳಿದಿದೆ ಬಟ್ಟೆ ಅದರಲ್ಲಿ ನಾವೇನು ಮಾಡೋಣ, ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ಕ್ಲೀನಾಗಿ ಅರ್ಧಕ್ಕೆ ನಾನು ನೀಟಾಗಿ ಇಟ್ಕೊಂಡೆ ಉಳಿದಿರೋ ಅಂತಹ ಬಟ್ಟೆಯನ್ನು. ಈಗ ನಾನು ಇಲ್ಲಿ ಎಡ್ಜಲ್ಲಿ ಏನು ಕಟ್ಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ನಾವು, ಅದು ನೀಟಾಗಿ ಮಾಡಿರಲ್ಲ ನೋಡಿ, ಮೇಲ್ಕೆ ಕೆಳಕ್ಕೆ ಇದೆ. ಹಂಗಾಗಿ ನಾನಿಲ್ಲಿ ಒಂದು ಲೈನ್ ಎಳಿತೀನಿ. ಲೈನ್ ಎಳೆದು ನೀಟಾಗಿ ಕಟ್ ಮಾಡ್ಕೊತೀನಿ. ಈಗ ಇಲ್ಲಿಂದ ನಮ್ಗೆ ಏನು ಬೇಕು ಅದನ್ನು ತೆಗೆದುಕೊಳ್ಳೋಣ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚ್ ಐತೆ. ನಾವು ಹದಿನೈದು ಬ್ಯಾಕಲ್ಲಿ ಹದಿನೈದು ಇಂಚು, ಒಂದು ಇಂಚ್ ಮಾತ್ರನೇ ಎಕ್ಸ್ಟ್ರಾ ತೊಗೊತೀನಿ. ಹದಿನೈದು ಇಂಚ್ಗೆ ನಾನು ಹದಿನಾಲ್ಕು ಇಂಚು ರೆಡಿ ಇರೋದ್ರಿಂದ ಹದಿನೈದು ಒಂದು ಇಂಚ್ ಎಕ್ಸ್ಟ್ರಾವನ್ನು ತಗೊತಾ ಇದ್ದೀನಿ. ನೆಕ್ಕು ಮತ್ತು ಶೋಲ್ಡರ್ ಎಷ್ಟು ತೊಗೊಬೇಕು ಇಷ್ಟಕ್ಕೆ ಅಂದರೆ ಸೆವೆನ್ ಇಂಚಸ್ವರೆಗೂ ನಾವು ತೊಗೊಬೇಕಾಗತ್ತೆ, ಅಥವಾ ಸೆವೆನ್ ಆ್ಯಂಡ್ ಹಾಫ್ವರೆಗೂ. ನಾವು ಇವ್ರದ್ದು ಶೋಲ್ಡರ್ ಹದಿನೈದು ಅಂತ ಕನ್ಸಿಡರ್ ಮಾಡಿದ್ರು ಅದರಲ್ಲಿ ಅರ್ಧ ಏಳುವರೆ ಆಗುತ್ತೆ. ಏಳುವರೆ ತೊಗೊಂಡಿದ್ದೀನಿ. ಇಲ್ಲೂ ಕೂಡ ನಾವೇನು ಮಾಡಬೇಕಾಗುತ್ತೆ, ಸೆವೆನ್ ಆ್ಯಂಡ್ ಹಾಫನ್ನೇ ತೊಗೊಬೇಕಾಗುತ್ತೆ. ಆರ್ಮೋಲು ಮತ್ತು ಶೋಲ್ಡರ್ ಎಷ್ಟು ತೊಗೊಂಡಿರ್ತೀವೋ ಅಷ್ಟನ್ನು ತೆಗೆದುಕೊಳ್ಳಿ. ಮತ್ತು ಇಲ್ಲಿ ಹಾಫ್ ಇಂಚು ನಾವು ನೆಕ್ಕು ಇದು ಬಂದು ಬ್ಯಾಕ್ ಆಗಿರೋದ್ರಿಂದ ಹತ್ತು ಇಂಚು, ಮತ್ತು ಇದು ಇನ್ನೇನಪ್ಪ ಅಂದರೆ ಹತ್ತು ಇಂಚು ಎಷ್ಟಿರುತ್ತೋ ಅಷ್ಟನ್ನೇ ತೆಗೆದುಕೊತೀನಿ, ಕಡಿಮೆ ಎಲ್ಲ ತೆಗೆದುಕೊಳಲ್ಲ, ಯಾಕಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸೇಮ್ ತೊಗೊತೀನಿ. ನೋಡಿ ಇಲ್ಲಿ ಹಾಫ್ ಇಂಚು ಈ ಥರ ಕ್ರಾಸಾಗಿ ಕೊಟ್ಕೊಳ್ಳಿ. ಏನು ನಮ್ಮ ಡಾಟ್ ಪಾಯಿಂಟ್ ಇರುತ್ತೆ ಅಲ್ಲಿಂದ ಹಾಫ್ ಇಂಚ್ ಹಿಂಗೆ ಕೊಟ್ಕೊಳ್ಳಿ, ಅವಾಗ ಸರಿ ಬರುತ್ತೆ. ಇಲ್ಲಿ ಬಂದು ಒಂದು ಇಂಚು ಅಥವಾ ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಬೋಟ್ ನೆಕ್ಕಿಗೆಲ್ಲ ನೀವು ಒಂದೂವರೆಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನಾವು ಡೌನಿಂಗ್ ಎಲ್ಲ ಏನು ಬೇಡ, ಯಾಕಂದರೆ ನಾವು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಹಾಫ್ ಇಂಚ್ ಕಂಪಲ್ಸರಿ ನೀವೇನು ಮಾಡಬೇಕಾಗುತ್ತೆ, ನೆಕ್ ಬಂದು ನಾನಿಲ್ಲಿ ನಾಲ್ಕೂವರೆ ಇಂಚಸನ್ನು ತಗೊತಾ ಇದ್ದೀನಿ. ಮತ್ತು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ನೋಡಿ ಈ ರೀತಿ ಬ್ಯಾಕಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡೋಣ. ಹಾಫ್ ಇಂಚ್ ಕಂಪಲ್ಸರಿ ನೀವು ಮಾಡ್ಕೊಳ್ಳೇಬೇಕು. ಮತ್ತು ಇಲ್ಲಿ ಬಂದು ನೆಕ್ ಬಂದು ಮೂರು ಇಂಚ್ಗೆ ಅಥವಾ ಮೂರುವರೆ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ.
ನೋಡಿ, ಈ ರೀತಿ ಬೋಟ್ ನೆಕ್ ಥರ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ಬ್ಯಾಕಂದು ಪ್ಲಸ್ ಒನ್ ಒಂದು ಇಂಚು ಅಥವಾ ಒಂದೂವರೆ ಇಂಚು ಯಾವುದೇ ಒಂದು ಅಲ್ಲಿ ಓಪನ್ ಕೊಡ್ತಾ ಇಲ್ಲ ನಾನು, ಯಾವುದೇ ಓಪನ್ ಕೊಡ್ತಾ ಇಲ್ಲ. ಇಲ್ಲಿ ನೀವು ಯಾವುದು ಡಿಸೈನ್ ಬೇಕಾದರೂ ನಾವು ಕೊಟ್ಕೊಬೋದು. ನೋಡಿ, ಈ ರೀತಿ ಕೊಡ್ತೀನಿ. ಇದಕ್ಕೆ ಈ ರೀತಿ ಶೇಪನ್ನು ಕೊಡ್ತೀನಿ. ಈ ರೀತಿ ಬೇಕಾದರೂ ಕೊಡ್ಬೋದು. ನಿಮ್ಗೆ ಯಾವ್ದು ಇಷ್ಟನೋ ಆ ಥರ ಕೊಟ್ಕೊಳ್ಳಿ. ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಈ ಶೇಪ್ ಕೊಟ್ಕೊತೀನಿ. ಇಷ್ಟೇ, ಇನ್ನೇನು ಇರಲ್ಲ ಫ್ರೆಂಡ್ಸ್. ಇದನ್ನು ಕಟ್ ಮಾಡಿ ತೆಗೆದ್ಬಿಡೋಣ. ದಯವಿಟ್ಟು ಇಲ್ಲೆಲ್ಲ ಏನು ಗೊತ್ತಾ, ಟೈಟ್ ಆಗುತ್ತೆ. ಮತ್ತು ಇದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಇದು ಬ್ಯಾಕ್ ಪಾರ್ಟ್ ಮುಗೀತು. ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ನೋಡಿ, ನಾನಿಲ್ಲಿ ಇಲ್ಲಿ ಫೋಲ್ಡಿಂಗ್ ಬೆಲ್ಟ್ ಪಟ್ಟಿಗೆ ಇನ್ನೊಂದು ಲೇಯರ್ ಅಂದ್ಬಿಟ್ಟು ಎರಡು ಬೆಲ್ಟ್ ಪಟ್ಟಿ ಬೇಕಲ್ಲ, ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ಕೆಳಗಡೆಯಿಂದ. ಬ್ಲೌಸ್ ಲೆಂತ್ ಇತ್ತು, ಅದಕ್ಕೋಸ್ಕರ ನಮ್ಮದು ಹದಿನಾಲ್ಕು ಇಂಚು ಬ್ಲೌಸ್ ಲೆಂತ್ ಆಗಿರೋದ್ರಿಂದ ಹದಿನಾಲ್ಕು ಇಂಚು ನಮ್ಮ ಏನು ಬ್ಲೌಸ್ ಬರುತ್ತೆ ಅದರದ್ದು ಉದ್ದ. Two and half inch extra ತಗೊತಿದ್ದೀನಿ. ಅಂದರೆ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರೂವರೆ, ಹದಿನಾರೂವರೆಗೆ ನಾನಿಲ್ಲಿ ಇಟ್ಕೊಳ್ಳೋಣ. ನಿಮ್ಗೆ ಹಂಗೂ ಗೊತ್ತಾಗಲ್ಲ ಅಂದರೆ ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಅಲ್ಲಿಂದ ಟೂ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆ ಥರ ಹಾಕ್ಕೊಂಡ್ರೂ ಕೂಡ ನಿಮಗೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ನೋಡಿ, ಹದಿನಾರೂವರೆ ಕರೆಕ್ಟಾಗೈತೆ, ನೋಡ್ತಾ ಇರ್ಬೋದು, ಹದಿನಾರೂವರೆಗೆ ಐತೆ. ಈಗ ಇದನ್ನು ನಾನಿಲ್ಲಿ ಯಾಕೆ ಉಳಿಸ್ಕೊತಾ ಇದ್ದೀನಿ ಅಂತಂದರೆ ಕ್ಯಾನ್ವಾಸಿಗೆಲ್ಲ ಬೇಕು ಅಂದ್ಬಿಟ್ಟು ಉಳಿಸ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ಹಿಂಗೆ ಒಂದು ಲೈನ್ ಎಳ್ಕೊತಾ ಇದ್ದೀನಿ. ಒಂದಕ್ಕಾದರೂ ಸಿಕ್ಕಿದ್ರೆ ಇನ್ನೊಂದಕ್ಕೆ ನಾನು ಆರಾಮಾಗಿ ಮಾಡ್ಕೊಬೋದು. ಇಲ್ಲಿ ಬ್ಯಾಕಲ್ಲಿ ನಾನು ಫ್ರಂಟಲ್ಲಿ ಏನು ತೆಗೆದುಕೊಂಡಿದ್ನೋ ಅಷ್ಟೇ ತಗೊಂಡ್ಕೊತೀನಿ, ಬ್ಯಾಕಲ್ಲೂ ಕೂಡ ಬ್ಯಾಕಲ್ಲಿ ತೊಗೊಂಡಷ್ಟೇ ತೊಗೊತೀನಿ. ಇಲ್ಲಿ ಹಾಫ್ ಇಂಚು ನಾವೇನು ಮಾಡಬೇಕಾಗುತ್ತೆ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನು ಮಾಡ್ತೀವಿ ಅದನ್ನು ಬಿಟ್ಬಿಡಿ ಹಾಫ್ ಇಂಚು. ಆಮೇಲೆ ನಾನೇನು ತೆಗೆದುಕೊಂಡಿದ್ದೆ ಸೆವೆನ್ ಆ್ಯಂಡ್ ಹಾಫು ಅಷ್ಟೇ ತೊಗೊತೀನಿ, ಯಾಕಂದರೆ ಅದು ಕೌಂಟ್ ಆಗಲ್ಲ ಫ್ರೆಂಡ್ಸ್, ಹಂಗಾಗಿ. ಮತ್ತು ಇಲ್ಲಿ ನಾನು ಹತ್ತು ಇತ್ತು, ಹತ್ತುವರೆಗೆ ಹೋಗ್ತಾ ಇದ್ದೀನಿ, ಹಾಫ್ ಇಂಚ್ ಅಥವಾ ಹತ್ತು ಮುಕ್ಕಾಲ್ಗೆ ಹೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ, ಕಂಕ್ಳು ನಾವು ಒಂದು ಸ್ವಲ್ಪ ಏನು ಮಾಡ್ತೀವಿ, ಸಾರಿ, ಇದು ನಾರ್ಮಲ್ ಹಂಗೆ ಕಟ್ ಕಟ್ ಸ್ಟಿಚ್ ಮಾಡೋದ್ರಿಂದ ಹತ್ತು ಹಾಫ್ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇನ್ನು ಕಾಲು ಇಂಚ್ ಏನು ತೊಗೊಬೇಕಾಗಿತ್ತು ಅದು ತೊಗೊಂಡ್ಲಿಲ್ಲ ನಾನು. ಇಲ್ಲಿ ನೆಕ್ಕಿನ ಅಗಲ ಬಂದು ಫೋರ್ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ಏನು ಇತ್ತು ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ಫೋರ್ ಇಂಚಸ್ಗೆ ಹೋಗಿದ್ದೀನಿ. ಶೋಲ್ಡರ್ ಇದೆಷ್ಟಿತ್ತು ಅಷ್ಟಕ್ಕೆ ಹೋಗೋಣ. ಶೋಲ್ಡರ್ ತ್ರೀ ಇಂಚಸ್ ಶೋಲ್ಡರನ್ನು ಮ್ಯಾಚ್ ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ಸೆವೆನ್ ಆ್ಯಂಡ್ ಹಾಫ್, ಸಾರಿ ಇದಕ್ಕೆ ಹಾಕ್ಕೊಳ್ಳಿ, ಈ ಥರ ಹಾಕ್ಕೊಂಡೆ. ಇಲ್ಲಿ ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಅಥವಾ ಮುಕ್ಕಾಲು ಇಂಚ್ಗೆ ನಾವೊಂದು ಲೈನ್ ಹಾಕ್ಕೊಂಡು ಇದನ್ನ ನಾವು ಫ್ರೆಂಚ್ ಕರ್ವು, ದಯವಿಟ್ಟು ಇದು ತುಂಬ ಜಾಸ್ತಿ ಇರುತ್ತಲ್ಲ, ಫ್ರೆಂಚ್ ಕರ್ವನ್ನು ಯೂಸ್ ಮಾಡೋಣ. ನಾವು ಒಂದು ಸ್ವಲ್ಪ ನೋಡಿ ಏನು ನಮ್ದು ಇರುತ್ತೆ ಹಂಗಿಟ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಒಳಗಡಿಕೆ ಅನ್ನಂಗೆ ನೀವು ತೊಗೊಬೇಕಾಗತ್ತೆ. ನೋಡಿ ಈ ರೀತಿ ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ನಮ್ದೇನು ಸ್ಲೋಪ್ ಇದೆ ಅದನ್ನು ನೀಟಾಗಿ ಸ್ಲೋಪ್ ತೆಗೆದುಕೊಳ್ಳೋಣ. ತಗೊಳ್ಲೇಬೇಕು ಕಂಪಲ್ಸರಿ ಸ್ಲೋಪ್. ನೋಡಿ ಹಿಂಗೆ ತೆಗೆದುಕೊಳ್ಳಿ. ಇಲ್ಲಿ ಬೆಡ್ ಪಟ್ಟಿ ಬಂದು ಮೂರುವರೆ ಅಥವಾ ನಾಲ್ಕು ಇಂಚ್ವರೆಗೂ ತೆಗೆದುಕೊಬೋದು ನಾವು. ನಾನಿಲ್ಲಿ ಫೋರ್ ಇಂಚಸ್ಸನ್ನೇ ತೆಗೆದುಕೊತಾ ಇದ್ದೀನಿ. ಮತ್ತು ಸೆಂಟ್ರಲ್ಲಿ ಇಲ್ಲಿ ಒಂದು ಟೂ ಆ್ಯಂಡ್ ಹಾಫ್, ಇಲ್ಲಿ ತ್ರೀ ಇಂಚಸ್, ಇಲ್ಲಿ ಫೋರ್ ಇಂಚಸ್ ಆ ಥರ ತೆಗೆದುಕೊಳ್ಳಿ. ನೋಡಿ ತ್ರೀ ಆ್ಯಂಡ್ ಇಲ್ಲಿ ತ್ರೀ ಆ್ಯಂಡ್ ಹಾಫು ಸೆವೆನ್ ಇಂಚಸ್ವರೆಗೂ ನಾವು ಡೀಪನ್ನು ಇಡ್ತಾ ಇದ್ದೀನಿ. ಇಲ್ಲಿ ಏನಿದೆಯೋ ಸೇಮ್ ನೆಕ್ಕನ್ನು ತೆಗೆದುಕೊಳ್ಳೋಣ. ಕಡಿಮೆ ಎಲ್ಲ ತೆಗೆದುಕೊಂಡ್ರೆ ವಿ ಥರ ಆಗ್ಬಿಡುತ್ತೆ. ಈ ಥರನೇ ಕೊಟ್ಕೊಳ್ಳಿ ನೀವು, ಚೆನ್ನಾಗಿ ಬರುತ್ತೆ. ಮತ್ತು ಹಾಫ್ ಇಂಚ್ ಒಳಗಡೆ ಮ ಬ್ಯಾಕಲ್ಲಿ ಕ್ಯಾನ್ವಾಸ್ ಕೊಟ್ಕೊತೀವಲ್ವಾ, ಇಲ್ಲಿ ನಾನು ಕ್ಯಾನ್ವಾಸ್ ಏನು ಕೊಡ್ತಿಲ್ಲ ಇರೋದ್ರಿಂದ ಒಂದು ಸ್ವಲ್ಪ ಒಳಗಡಿಕೆ ನಾನು ಸ್ಟಿಚ್ ಇದನ್ನು ಹಾಕ್ಕೊತೀನಿ. ಕಟಿಂಗ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಒಳಗಡಿಕೆ ಕಟಿಂಗ್ ಮಾಡ್ಕೊಳ್ಳೋಣ, ಯಾಕಂದರೆ ಇದಕ್ಕೆ ನಾವು ಇನ್ನು ಪೈಪಿಂಗ್ ಆ ಥರ ಕೊಡ್ತೀವಲ್ವ, ಹಂಗಾಗಿ ಇಲ್ಲಿಗೆ ರೆಡಿ ಬರೋ ಥರ ನೋಡ್ಕೊಳ್ಳೋಣ.
ಬ್ಯಾಕಲ್ಲಿ ಏನಿದೆಯೋ ಅದಕ್ಕೆ ಕ್ಯಾನ್ವಾಸ್ ಕೊಡ್ತೀನಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಆಮೇಲೆ ತುಂಬ ಜಾಸ್ತಿ ಎಲ್ಲ ಮಾಡ್ಕೊಳಕ್ಕೆಲ್ಲ ಹೋಗಬೇಡಿ. ಇದು ಇಲ್ಲಿ ಓಕೆ, ಇಲ್ಲಿ ಮಾತ್ರ ನಾವು ಒಳಗಡೆಗೆ ತೊಗೊಬೇಕು. ಯಾಕಂದ್ರೆ ಇದಕ್ಕಿನ್ನ ನಾವು ಮಾರ್ಜಿನ್ ಅದು ಎಮ್ಮಿಂಗ್ ಮಾಡ್ತೀವಲ್ಲ, ರೆಡಿ ಇಲ್ಲಿಗೆ ಹೋಗುತ್ತೆ, ಇದು ಬಂದು ರೆಡಿ ಇಲ್ಲಿಗೆ ಬರುತ್ತೆ, ಅವಾಗ ಸರಿ ಹೋಗುತ್ತೆ. ಇಲ್ಲಿ ಡಾಟ್ ಪಾಯಿಂಟ್ ಸೆಂಟರ್ಗೆ ಡಾಟ್ ತೆಗೆದುಕೊಳ್ಳಿ. ಇಲ್ಲಿಂದ ಮೂರುವರೆ ಇಂಚಸ್ಗೆ ಒಂದು ಡಾಟನ್ನು ತೆಗೆದುಕೊಳ್ಳೋಣ, ತ್ರೀ ಆ್ಯಂಡ್ ಹಾಫ್ಗೆ. ಮತ್ತು ಇವ್ರದ್ದು ತುಂಬ ಹೆವಿ ಚೆಸ್ಟ್ ಆ ಥರ ಏನಿಲ್ಲ, ಟೂ ಆ್ಯಂಡ್ ಹಾಫಿಗೆ ತೊಗೊತಾ ಇದ್ದೀನಿ. ಇಲ್ಲಿ ಯಾವುದೇ ಡಾಟ್ ಬೇಡ, ಸಾಕು, ಎರಡೇ ಡಾಟು ಅಲ್ಲ ಸಾರಿ ಮೂರು ಡಾಟು ಸಾಕಾಗುತ್ತೆ. ಇದು ಸೆಂಟರ್ಗೆ ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಇದು ಈ ಥರನೇ ಕಟ್ ಮಾಡ್ಕೊಬೇಕು ನೀವು, ಇಲ್ಲಾಂದರೆ ಬ್ಲೌಸು ಚೆನ್ನಾಗಿ ಬರಲ್ಲ. ನೀವು ಏನೇ ಮಾರ್ಕಿಂಗ್ ಹಾಕಿ ಈ ಟಿಪ್ಸನ್ನು ಫಾಲೋ ಮಾಡಿ. ನಾವೇನು ಮಾರ್ಕಿಂಗ್ ಹಾಕಿರ್ತೀವಿ ಅದು ಬ್ಲೌಸ್ ಮೇಲೆ ಇರಲಿ, ನಾವೇನು ಮಾರ್ಕಿಂಗ್ ಹಾಕಿದ್ದೀವಿ ಅನ್ನೋದು ನಿಮಗೆ ಕಾಣಿಸ್ಬೇಕು. ದಯವಿಟ್ಟು ಮಾರ್ಕಿಂಗ್ ಇಲ್ದಂಗೆಲ್ಲ ಕಟ್ ಮಾಡ್ಕೊಬೇಡಿ. ಪ್ರತಿಯೊಂದು ಮಾರ್ಕಿಂಗು ನಮ್ಮ ಬ್ಲೌಸ್ ಮೇಲೆ ಇರಲಿ, ಆ ಥರ ಕಟಿಂಗ್ ಮಾಡ್ಕೊಳ್ಳಿ. ಅಲ್ಲಿ ರೆಡಿ ಮೂರು ಇಂಚ್ ಸಿಗುತ್ತೆ, ಇಲ್ಲಿ ಮೂರುವರೆ ಇದೆ, ಹಾಫ್ ಇಂಚ್ ಹೋಗ್ಬಿಟ್ಟು ನಮಗೆ ರೆಡಿ ಸಿಗುತ್ತೆ ಫ್ರೆಂಡ್ಸ್. ಇಷ್ಟು ಹೋದ್ಮೇಲೆ ಇಲ್ಲೂ ಸ್ಟಿಚ್ ಹೋಗಿ ಆಮೇಲೆ ಸಿಗುತ್ತೆ. ನೀವು ಜಾಸ್ತಿ ಅಲ್ಲೆಷ್ಟಿದೆಯೋ ಶೋಲ್ಡರ್ ಅಂದರೆ ಥ್ರೆಡ್ ಕ್ಯಾನ್ವಾಸ್ ಕೊಡಂಗಿದ್ರೆ ಮಾತ್ರ ನೀವು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಫ್ರಂಟಲ್ಲಿ ಯಾವುದೇ ಕ್ಯಾನ್ವಾಸ್ ಕೊಡ್ತಿಲ್ಲ ಇರೋದ್ರಿಂದ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಫ್ರಂಟಲ್ಲಿ ಈ ರೀತಿ ಬಂತು, ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ ನೋಡಿ. ಎಲ್ಲ ಪೀಸ್ಗಳನ್ನೂ ಕಟ್ ಮಾಡಿಕೊಂಡೆ. ನಾನೀಗ ಮೇಯ್ನ್ ಬಟ್ಟೆನ ಕಟ್ ಮಾಡೋದನ್ನು ತೋರಿಸ್ತೀನಿ. ಈ ಏನು ಪೀಸ್ಗಳಿದ್ದಾವೆ ಸೇಮ್ ಪೀಸನ್ನು ಇಟ್ಬಿಟ್ಟು ನೀವು ಪ್ರತಿಯೊಂದು ಮಾ ಇದನ್ನು ಹಾಕ್ಕೊಳ್ಳಿ.
ನೋಡಿ, ನಾವು ತುಂಬ ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಇಷ್ಟೇ ಬಟ್ಟೆ ಇರೋದು ನೋಡಿ, ಇಷ್ಟೇ ಬಟ್ಟೆ ಇರೋದು. ಇದು ಎಷ್ಟು ಸೆಂಟಿಮೀಟರ್ ಬಟ್ಟೆ, ಈಗೆಲ್ಲ ತುಂಬ ಸ್ವಲ್ಪ ಕಡಿಮೆ ದುಡ್ಡಿನ ಸೀರೆಗಳೆಲ್ಲ ಏನಾಗುತ್ತೆ, ಬಟ್ಟೆ ಕಡಿಮೆ ಕೊಟ್ಟಿರ್ತಾರೆ. ಇದು ಬಂದು ತರ್ಟಿ ಫೈವ್ ಅಂದರೆ ಎಪ್ಪತ್ತು ಎಪ್ಪತ್ತು ಸೆಂಟಿಮೀಟ್ರ್ ನೋಡಿ, ಕೇವಲ ಎಪ್ಪತ್ತು ಸೆಂಟಿಮೀಟ್ರು. ಇಷ್ಟಾದಾಗ ನಾವು ಬಟ್ಟೆನ ಅಟ್ಯಾಚ್ ಮಾಡಬೇಕಾಗುತ್ತೆ ಇದಕ್ಕೆ. ನೋಡಿ, ಇದಕ್ಕೆ ಏನು ಎಕ್ಸ್ಟ್ರಾ ಬಟ್ಟೆ ಕೊಡಬೇಕೋ ಅದನ್ನು ಕೊಡ್ತೀನಿ ನಾನು ತೋಳಿಗೆ. ನಾರ್ಮಲ್ ಬ್ಲೌಸ್ ಕಟ್ ಮಾಡ್ದಂಗೆ ದಯವಿಟ್ಟು ಕಟ್ ಮಾಡೋಕೆ ಹೋಗ್ಬೇಡಿ, ಟೈಟ್ ಆಗುತ್ತೆ. ತುಂಬ ಜನ ಕಾಲ್ ಮಾಡ್ತೀರಾ, ನಾರ್ಮಲ್ ಕಟ್ ಮಾಡ್ದಂಗೆ ಮಾಡ್ಬಿಟ್ಟು ಫೋಟೋ ಹಾಕಿರ್ತೀರಾ, ದಯವಿಟ್ಟು ಆ ಥರ ಮಾಡೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು ಹೇಳಬೇಕು, ಲೈನಿಂಗನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಮೇನ್ ಬಟ್ಟೆಯನ್ನು ಒಂದು ಸ್ವಲ್ಪ ಜಾಸ್ತಿ ಇನ್ನಂಗೆ ಕಟ್ ಮಾಡ್ಕೊಳ್ಳಿ, ಒಂದು ಕಾಲು ಇಂಚು ಅಥವಾ ಇತ್ತು ಬಟ್ಟೆ ಅಂದರೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಸ್ಟಿಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಹೋದರೂ ಸರಿ ಹೋಗುತ್ತೆ. ಬೆಲ್ಟ್ ಪಟ್ಟಿ ಕೂಡ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡಿಕೊಂಡ್ರೆ ಆಯಿತು. ನಂದು ಏನು ಬ್ಯಾಕಲ್ಲಿ ಕ್ಯಾನ್ವಾಸ್ ಬೇಕು ಅದಕ್ಕೆ ಹಚ್ಚೋದಕ್ಕೆ ಅದು ಸಾಲತ್ತೆ. ಮತ್ತು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರ್ತಾ ಇದೆ. ನಾನು ಇದಕ್ಕೂ ಕೂಡ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರ್ತಾ ಇದೆ ಲೈನಿಂಗಲ್ಲಿ, ಅದನ್ನು ಸ್ವಲ್ಪ ಅಟ್ಯಾಚ್ ಮಾಡ್ಕೊತೀನಿ. ಇದಕ್ಕೆ ನಾವು ಯಾವುದೇ ಡೋರಿ ಆ ಥರದ್ದೇನು ಕಟ್ಟೋ ಅಷ್ಟಿಲ್ಲ, ಯಾಕಂದರೆ ಇದು ಬೋಟ್ನೆಕ್ ಆಗಿರೋದ್ರಿಂದ ಆ ಥರದ್ದು ಏನೂ ಬೇಕಾಗಿಲ್ಲ ನಮಗೆ.
ನೋಡಿ, ಪೂರ ನಮ್ದೇನು ಬ್ಲೌಸ್ ಬೇಕಾಗಿತ್ತು ಅದು ನಮಗೆ ಸಿಕ್ತು. ಫ್ರಂಟಲ್ಲಿ two and half inch extra ತೆಗೆದುಕೊಂಡಿದ್ದೀನಿ, ಬ್ಯಾಕಲ್ಲಿ ಪ್ಲಸ್ ಒಂದು ಇಂಚ್ ಅಷ್ಟೇ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಯಾವ ಬಟ್ಟೆಯನ್ನು ಕೂಡ ಫುಲ್ ಬ್ಲೌಸ್ ಆಗೋವರೆಗೂ ಯಾವ ಬಟ್ಟೆನೂ ಕೂಡ ಬಿಸಾಕಕ್ಕೆ ಹೋಗಬೇಡಿ. ಯಾಕಂದರೆ ಅಕಸ್ಮಾತ್ ಬಟ್ಟೆ ಏನಾದರೂ ಶಾರ್ಟೇಜ್ ಬಂದರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ, ಹಂಗಾಗಷ್ಟೇ. ನೋಡಿ, ಈ ಥರ ಆದಮೇಲೆ ಒಂದು ಬಟ್ಟೆಯಲ್ಲಿ ನೀವೇನು ಮಾಡಿ ಕಟ್ಟಿ ಎತ್ತಿಟ್ಕೊಂಬಿಡಿ. ನೀವು ಈ ಥರ ಕಟ್ಟಿ ಎತ್ತಿಟ್ಬಿಟ್ರೆ ಅಕಸ್ಮಾತ್ ಒನ್ ಡೇ ಎರಡು ಎರಡು ದಿನ ನಿಮ್ಮ ಕೈಲಿ ಹೊಲಿಯೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಈ ರೀತಿ ಕಟ್ ಮಾಡಿ ಇಟ್ಕೊಂಬಿಟ್ರೆ ನೀವು ಯಾವಾಗ ಬೇಕಾದರೂ ಸ್ಟಿಚ್ ಮಾಡ್ಕೊಬೋದು. ನಾನು ಹಂಗೆ ಮಾಡೋದು ಫ್ರೆಂಡ್ಸ್, ಒಂದೊಂದು ದಿವಸ ಒಂದು ಹತ್ತು ಹತ್ತು ಬ್ಲೌಸನ್ನು ಕಟ್ ಮಾಡಿ ಎತ್ತಿಟ್ಬಿಡ್ತೀನಿ ಈ ಥರ. ಆಮೇಲೆ ಒಂದು ದಿವಸ ಕೂತ್ಕೊಂಡು ಏನು ಕೂಡ್ಸೋರು ಬರ್ತಾರೋ ಅವ್ರು ಕೂಡಿಸ್ತಾರೆ, ಆಮೇಲೆ ನಾನು ಸ್ಟಿಚಿಂಗನ್ನು ಮಾಡ್ತೀನಿ. Thank you friends.